ದಾರಿ ತಪ್ಪಿದ ಮಗ ಯಾರು, ದಾರಿ ತಪ್ಪಿದ ಕಳ್ಳನ ಮಗ ಯಾರು ಅಂತ ನಿಮ್ಮ ಓಟಿನ ಮೂಲಕ ಹೇಳಬೇಕು. ಇದು ನಮ್ಮ ಮನೆಯ ಹೆಣ್ಣುಮಕ್ಕಳು ದಾರಿ ತಪ್ಪಿದೆ ಅಂತ ಹೇಳ್ತೀರಾ? ನಾಚಿಕೆ, ಮಾನ, ಮರ್ಯಾದೆ ಇರಬೇಕು ನಿಮ್ಗಳಿಗೆ. ಮಂಡ್ಯದ ಜನತೆ ಇವುಗಳಿಗೆ ಸರಿಯಾದ ಪಾಠವನ್ನು 26ನೇ ತಾರೀಕು ತಿಳಿಸಲೇಬೇಕು ನೀವು. ತಂದೆ ಮಗ ಮೊಮ್ಮಗ ಅಂತ ಕುಟುಂಬ ರಾಜಕಾರಣ ಮಾಡಿದ್ರು ಅವರು ಕ್ಯಾಕರಿಸಿ ಉಗಿದ್ರು. ಚುನಾವಣೆ ಬಂದ ತಕ್ಷಣ ಇಬ್ರು ಅಪ್ಕೊಂಡು ಉಗಿದ್ ನೆಕ್ಕೊಂಡು ಕೂತಿದ್ದೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಬೇಡ? ಉಗಿಸ್ಕೊಂಡವನಿಗೆ ನಾಚಿಕೆ ಅಲ್ಲ, ಉಗಿದವನಿಗೆ ನಾಚಿಕೆ ಅಲ್ಲ, ನೋಡೋರು ನಮ್ಗಿದ್ಯಪ್ಪ ನಾಚಿಕೆ ಮಾನ ಮರ್ಯಾದೆ. ಒಬ್ಬ ದಾರಿ ತಪ್ಪಿದ ಮಗ ಗ್ಯಾರಂಟಿಗಳಿಂದ ನಮ್ಮ ರಾಜ್ಯದ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು. ಹಳ್ಳಿಲಿ ಹೆಣ್ಮಕ್ಳು ದಾರಿ ತಪ್ಪಿದ್ರು ಅಂದ್ರೆ ಅರ್ಥ ಗೊತ್ತಿದ್ದು ಮಾತಾಡಿದ್ರ, ಗೊತ್ತಿಲ್ಲದೆ ಮಾತಾಡಿದ್ರ, ಏನಾಗಿದೆ ನಿಮ್ಮ ನಾಲ್ಗೆಗೆ? ಕರ್ನಾಟಕದ ಜನತೆ ಇಷ್ಟು ವರ್ಷಗಳಿಂದ ನೀವು ದಾರಿ ತಪ್ಪಿರೋದನ್ನ ನೋಡ್ತಾನೆ ಇದೀವಿ. ದಾರಿ ತಪ್ಪಿರೋದು ನೀವ ನಾವಾ ಹೇಳಿ? ಬಡವರ ಪಕ್ಷ, ರೈತರ ಪಕ್ಷ ಅಂತಾರೆ, ಆದ್ರೆ ಜೊತೆ ಇರೋದು ರೈತರ ವಿರೋಧಿ ಮಹಾಪ್ರಭುಗಳ ಜೊತೆ. ಅಲ್ಲಿಯ ಬಿಸಿಲು, ಅಲ್ಲಿಯ ಮಳೆಗೆ ನೂರಾರು ಜನ ಸತ್ತವರಿಗೆ, ನೊಂದವರಿಗೆ ಆಸರೆಯಾಗಿಲ್ಲ ಆ ಮಹಾಪ್ರಭುಗಳು. ಅವ್ರ ಜೊತೆ ನೀವು ಇವತ್ತು ಕುಮ್ಮಕ್ ಮಾಡಿಕೊಂಡು ನಮ್ಮ ಮನೆಯ ಹೆಣ್ಣುಮಕ್ಕಳು ದಾರಿ ತಪ್ಪಿದೆ ಅಂತ ಹೇಳ್ತೀರಾ? ನಾಚಿಕೆ, ಮಾನ, ಮರ್ಯಾದೆ ಇರಬೇಕು ನಿಮ್ಗಳಿಗೆ. ಆ ಮಹಾಪ್ರಭು ಇದಾನಲ್ಲ, ಒಂದು ಭಾಷೆ, ಒಂದು ದೇಶ, ಒಂದು ಪಕ್ಷ, ಅವ್ರಿಗೆ ಎರಡು ನಾಲ್ಗೆ. ಈ ದಾರಿ ತಪ್ಪದ ಮಗನಿಗೂ ಎರಡು ನಾಲ್ಗೆ ಅಲ್ವೇನ್ರಿ? ಅಲ್ಲ ಸ್ವಾಮಿ, ಮೊನ್ನೆ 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 ಚುನಾವಣೆಗೆ ಮುಂಚೆ ಆ ಮಹಾಪ್ರಭುನ ಬಾಯಿಗೆ ಬಂದಂಗೆ ಕ್ಯಾಕರಿಸಿ ಉಗಿದ್ರಿ. ಆ ಮಹಾಪ್ರಭುನು ಬಂದು ತಂದೆ ಮಗ ಮೊಮ್ಮಗ ಅಂತ ಕುಟುಂಬ ರಾಜಕಾರಣ ಮಾಡಿದ್ರು, ಅವರು ಕ್ಯಾಕರಿಸಿ ಉಗಿದ್ರು. ಚುನಾವಣೆ ಬಂದ ತಕ್ಷಣ ಇಬ್ರು ಅಪ್ಕೊಂಡು ಉಗಿದ್ ನೆಕ್ಕೊಂಡು ಕೂತಿದ್ದೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಬೇಡ? ಉಗಿಸ್ಕೊಂಡವನಿಗೆ ನಾಚಿಕೆ ಅಲ್ಲ, ಉಗಿದವನಿಗೆ ನಾಚಿಕೆ ಅಲ್ಲ, ನೋಡೋರು ನಮ್ಗಿದ್ಯಪ್ಪ ನಾಚಿಕೆ ಮಾನ ಮರ್ಯಾದೆ. ಇಂಥವ್ರ ಕೈಗೆ ದೇಶ ಕೊಡಕ್ಕಾಗತ್ತೇನ್ರಿ? ಒಂದು ರಾಜ್ಯಕ್ಕೆ ಪ್ರತಿನಿಧಿಗಳು ಹೆಂಗಿರ್ಬೇಕು? ನಾವೊಂದು 27 ಜನ ಪ್ರತಿನಿಧಿಗಳನ್ನ ಇಲ್ಲಿಂದ ಕಳಿಸಿದ್ವಿ ಈ ಮಹಾಪ್ರಭುವಿನ ಆಸ್ಥಾನಕ್ಕೆ. ಮಹಾಪ್ರಭುವಿಗೆ ಪ್ರತಿನಿಧಿಗಳು ಬೇಡ, ಅವನ ಆಸ್ಥಾನಕ್ಕೆ ವಿದೂಷಕರುಗಳು. 27 ಜನ ವಿದೂಷಕರು. ಈ ಸಲ ಎಷ್ಟು ಜನ ವಿದೂಷಕರನ್ನು ಕಳಿಸ್ಬೇಕು ಅಂತ ನಾವು ನಿರ್ಧಾರ ಮಾಡಬೇಕು ಅಲ್ವೇ? ಬರ ಪರಿಹಾರ ಮೊನ್ನೆ ನೋಡಿ ಎಂತ ದೊಡ್ಡ ಮಹಾಪ್ರಭುಗಳ ಕೇಸು ಸುಳ್ಳು ಮೊನ್ನೆ ಬರೀತಿದ್ರು ಅಲ್ಲ. ಕರ್ನಾಟಕಕ್ಕೆ ಬರ ಪರಿಹಾರ ಬೇಕು ಅಂತ ಸೆಪ್ಟೆಂಬರ್ನಲ್ಲೇ ಮೀಟಿಂಗ್ ಮಾಡಿ ನವೆಂಬರ್ ಡಿಸೆಂಬರ್ಗೆ ಈ ಮಹಾಪ್ರಭುಗಳಿಗೂ ಮತ್ತು ಆ ಚಾಣಕರಿಗೆ ಶಾಲು ಎಲ್ಲ ಕೊಟ್ಟು ನಮಗೆ ಬೇಕಾದ ಹಣ ನಮಗೆ ಬರಬೇಕು ಅಂತಂದ್ರೆ ಮಾರ್ಚ್ ತನಕ ಕೊಡದೆ ಹೋದ್ರೆ ಭಾರತದ ರಾಜಕಾರಣದ ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ಹೋಗೋ ಪರಿಸ್ಥಿತಿ ಬಂದಿದೆ. ನಾಚಿಕೆ ಯಾರಿಗಾಗ್ಬೇಕು?
ದಾರಿ ತಪ್ಪಿಸ್ತಿರೋರು ಯಾರು? ಅಲ್ಲಿ ಕೂಡ ಮಹಾಪ್ರಭುವಿನ ವಕೀಲರು ಬಂದುಬಿಟ್ಟು ಎಲೆಕ್ಷನ್ ಟೈಮ್ ನಲ್ಲಿ ಕೇಂದ್ರ ಸರ್ಕಾರದ ಹತ್ರ ಬರದೆ ಕೋರ್ಟ್ ಬಂದಿದ್ದಾರೆ, ಇದರ ಬಗ್ಗೆ ನೀವು ನೋಟಿಸ್ ಕಳಿಸಬೇಡಿ ಅಂತಾರಂತೆ. ಈ ಬರ ಪರಿಹಾರ ಬಂದರೆ ಇವತ್ತಿನ ನಮ್ಮ ಬಡವರಿಗೆ, ನಮ್ಮ ರೈತರಿಗೆ ಒಂದಷ್ಟು ಸಾವಿರ ರೂಪಾಯಿ ದುಡ್ಡಾದ್ರೂ ಸಿಗ್ತಿತ್ತಲ್ವಾ? ಈ ತರದ ಒಬ್ಬ ಮಹಾಪ್ರಭುವನ್ನ ಅಪ್ಕೊಳ್ತಾ ಮಂಡ್ಯವನ್ನ ಮಾರಲಿಕ್ಕೆ ಹೊರಟಿದ್ದಾರೆ ಇವರೆಲ್ಲ. ನಿನ್ನೆ ಮೊನ್ನೆ ತನಕ ಹೋದ ಎಲೆಕ್ಷನ್ಗಳಲ್ಲಿ ಪಾಪ ಹೆಣ್ಮಕ್ಳು ಯಾರೋ ಒಬ್ರು ನಿಂತ್ಕೊಂಡ್ರೆ ಗಂಡ ಸತ್ ಮುಂಡೆ ಅಂತ ಹೇಳಿದ್ ನೀವೇ ನನ್ನಪ್ಪ. ಮಾತು ಮನೆ ಕಿಡಿಸ್ತೋ ನಂಗೆ ನಿಮ್ಮನ್ನು ಸೋಲ್ಸ್ ಕಳ್ಸಿದ್ರು ಇಲ್ವೋ? ಅವರು ನನ್ನ ಸ್ವಾಭಿಮಾನಕ್ಕೆ ಬಂದಿದ್ದ ಸರಿಗೊಟ್ಟು ನಿಮ್ಮ ಹತ್ರ ಓಟ್ ಕೇಳಿದ್ರು ಇಲ್ವೋ? ಈಗ ಅವ್ರ ಮನೆ ಮುಂದೆ ಹೋಗಿ ಇವ್ರು ನಿಂತ್ಕೊಂಡವ್ರೆ, ಮಗನ್ ಸೋಲ್ಸಿದವ್ರ ಹತ್ರ ನನ್ನನ್ನು ಗೆಲ್ಸಿ ನೀವು ಬನ್ನಿ ನನ್ನ ಜೊತೆ. ನಮ್ಮ ಸ್ವಾಭಿಮಾನ ಮುಖ್ಯ, ನಮ್ಮ ಹಕ್ಕು ಮುಖ್ಯ. ಮಂಡ್ಯದ ಜನತೆ, ಇವುಗಳಿಗೆ ಸರಿಯಾದ ಪಾಠವನ್ನು 26ನೇ ತಾರೀಕು ತಿಳಿಸಲೇಬೇಕು ನೀವು. ದಾರಿ ತಪ್ಪಿದ ಮಗ ಯಾರು, ದಾರಿ ತಪ್ಪಿದ ಕಳ್ಳನ ಮಗ ಯಾರು ಅಂತ ನಿಮ್ಮ ಓಟಿನ ಮೂಲಕ ಹೇಳಬೇಕು. ಇದು ನಮ್ಮ ಜವಾಬ್ದಾರಿ. ಇವರು ಹೇಳಿದಾಗೆ ಕಾಂಗ್ರೆಸ್ ಪಕ್ಷ ಏನೋ ದೊಡ್ಡ ಪಕ್ಷ ಏನಲ್ಲ, ಎಲ್ಲರೂ ಹಾಗೆ. ಬಟ್ ಒಂದು ಪ್ರಜಾಪ್ರಭುತ್ವದಲ್ಲಿ ಯಾವ ರಾಜಕೀಯ ಪಕ್ಷಗಳು ಗೆಲ್ಲೋದು ಸೋಲೋದು ನಡೆಯಲ್ಲ. ನಾವು ಸರಿಯಾದವರನ್ನ ಆರಿಸಿದರೆ, ನಮ್ಮ ಮಾತುಗಳನ್ನು ಕೇಳುವವರನ್ನ ಆರಿಸಿದರೆ ನಾವು ಗೆಲ್ತೀವಿ, ಇಲ್ದಿದ್ರೆ ನಾವು ಸೋಲ್ತೀವಿ.